ಹೆಣ್ಣಿಗಾಗಿ ಮುಕ್ಕಣ್ಣ ಕೂಡ ಮನಸೋತಿರುವ ಈ ಕಾಲದಲ್ಲಿ ಯಾವ ಗಂಡಾದರೂ ನನ್ನ ಮೇಲೆ ದೃಷ್ಟಿ ಬೀರಲೇಬೇಕು. ಆ ಮು ಮುಕ್ಕಣ್ಣ ಛೇ, ಆ ಬೀರ ಅಷ್ಟಗಜ ಶಕ್ತಿಯನ್ನು ಹೊಂದಿರುವ ಆ ವೀರ ಎಂತ ವೀರ, ಎಂತ ಶೂರ.
ಅಕ್ಕ, ಏನಿದು ಈ ನಿನ್ನ ಸಂಗೀತ ನೃತ್ಯ? ಈ ನಿನ್ನ ಪದ ಕೇಳಿದರೆ ಪಶು ಪಕ್ಷಿಗಳು ಕೂಡ ತಲೆಯಲ್ಲಾಡಿಸುತ್ತವೆ.
ಅಯ್ಯೋ, ಆ ಕಲೆ ನಿನ್ನಲ್ಲಿಯೂ ಇದೆ ಅಂತ ನಾನು ನೆಲೆಯೂರಿ ನಿಂತದ್ದು. ಅಂದ ಹಾಗೆ ಬಿಸಿಲಿನಿಂದ ಬಂದು ಬಾಯಾರಿಕೆ ಆಗಿರ್ಬೇಕು, ನೀರು ಕುಡಿದು ದಾಹ ತೀರಿಸಿಕೊಳ್ಳಿ.
ಅಬ್ಬ, ಎಂತ ತೃಪ್ತಿ ಆಯಿತು ಮನಕ್ಕೆ.
ನೋಡಿ, ಅಂದ ಹಾಗೆ ಈ ನೀರನ್ನು ಕುಡಿದು ತೃಪ್ತಿಪಡಿಸಿಕೊಂಡ್ರೆ ಹೇಗೆ ಹೇಳಿ? ನೋಡಿ, ನಿಮ್ಮ ಸುಗಂಧದ ಪುಷ್ಪ ಪುಷ್ಪದಿಂದ ನನ್ನನ್ನ ಹೀರಿ ನನ್ನನ್ನ ತೃಪ್ತಿಪಡಿಸ್ತೀಯೇನು?
ಅಕ್ಕ!
ನೋಡಿ, ಯಾಕೆ ಯಾಕೆ ನೀವು ಈ ರೀತಿ ಮೌನವಾಗ್ತಾ ಹೋದ್ರೆ ನಿಮ್ಮ ಬಾಳೆಲ್ಲ ಶೂನ್ಯವಾಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ಅಕ್ಕ ಅಂತ ಗೋರಿ ಕಟ್ಟಿ ಈ ರೀತಿ ಮಾತಾಡ್ಬೇಡಿ. ನೋಡಿ, ನನ್ನ ಜೊತೆ ನೀವು ಒಂದು ರಾತ್ರಿ ಮಲಗ್ತೀರೇನು?
ರಂಜನಾ, ಅಕ್ಕನಿಗೆ ಸವತಿಯಾಗಿ ಮಾಮನಿಗೆ ಮಡದಿಯಾಗಿ ನನ್ನ ಬಾಳಿಗೆ ಹೆತ್ತ ತಾಯಿ ಯಾರು ನೀನು? ನನ್ನ ಮೇಲೆ ನಿನ್ನ ಕಾಮದ ಕಣ್ಣಿರಿಸಿದೆಯಾ ಚಾಂಡಾಲಿನಿ?
ಓಹೋ, ರಾಕ್ಷಸಿ ಅಂತೀಯ, ಚಾಂಡಾಲಿನಿ ಅಂತೀಯ ಅನ್ನು, ಅದ್ರಲ್ಲಿ ಏನು ತಪ್ಪಿಲ್ಲ. ಯಾಕಂದ್ರೆ ಕಾಮದ ಕಲೆ ಕಪ್ಪಾದ್ರೂ ಪ್ರೇಮದ ಬೆಲೆ ಯಾವತ್ತು ಮುಪ್ಪಾಗಲಾರದು. ನೋಡಿ, ನಾನು ನಿನ್ನ ಜೊತೆ ನಿಮ್ಮನ್ನ ಮನಸಾರೆ ಮೆಚ್ಚಿದಕ್ಕೋಸ್ಕರ ಆ ಯಜಮಾನರ ಕೈ ಹಿಡಿದೆ ಅಷ್ಟೇ. ಬಾ ರಾಜ ಬಾ, ನನ್ನ ಜೊತೆ ಪ್ರೀತಿಯಿಂದ ಆಲಂಗಿಸು ಬಾ.
ರಂಜನಾ, ಯಜಮಾನರ ಕೈ ಹಿಡಿದು ಹುಚ್ಚಳಾದವೆಂದು ಕಿಚ್ಚು ಹೊತ್ತುಕೊಂಡು ನನ್ನ ನಿನ್ನನ್ನ ಮೆಚ್ಚಿರುವೆನೆಂದು ನುಡಿದರೆ ನಿನ್ನನ್ನ ಮಚ್ಚೆಯಿಂದ ಮಾತನಾಡಿಸಬೇಕಾಯಿತು. ಎಚ್ಚರ.
ವೀರ, ನಿಚ್ಚಳದ ಎಚ್ಚರದಿಂದ ಈ ರೀತಿ ಮಾತಾಡಿ ನಿನ್ನ ಪ್ರಾಣ ಕಳೆದುಕೊಂಡು ಸಾಯ್ಬೇಡ. ನೋಡಿ, ಎಚ್ಚರಿಕೆಯಿಂದ ಮಾತಾಡು.
ಆ ಪರಹೆಣ್ಣನ್ನೇ ಮುಟ್ಟದ ಈ ದಿಟ್ಟ ಬೀರನ ಮೇಲೆ ನೀನೇ ಮೈ ಮೇಲೆ ಏರಿ ಬರ್ತೀಯಾ ಹೇಸಿ ಹೆಣ್ಣೆ? ನಿನ್ನಂತ ಹೇಸಿ ಹೆಣ್ಣಿಗೆ ಇದೇ ಸಾಕ್ಷಿ.
ಬೇಡ, ಅಯ್ಯೋ, ಯಾರಾದ್ರೂ ನನ್ನ ಕಾಪಾಡಿ, ಬೇಡ.
ವೀರೇಶ, ಅಕ್ಕನ ಮೇಲೆ ಏನಿದು ನಿನ್ನ ಈ ಆಕ್ರೋಶ?
ರೀ, ಬನ್ನಿರಿ ಬನ್ನಿ. ನೋಡಿ, ನೀವು ಸರಿಯಾದ ಸಮಯಕ್ಕೆ ಬರದೇ ಹೋಗಿದ್ರೆ ಅಕ್ಕ ಆಗ್ಬೇಕಾದವನು ಈ ನಿಮ್ಮ ಮಡದಿಗೆ ಕಂಡ ಆಗ್ತಾ ಇದ್ದಾರೆ, ಕಂಡ ಆಗ್ತಾ ಇದ್ದ.
ಹೌದೇನೋ ಚಾಂಡಾಲ?
ಹೊಡೆ ಮಾಮ.
ಹೌದೇನೋ ಚಾಂಡಾಲ? ನಾನು ಅವತ್ತೇ ಇವಳನ್ನ ಕರೆದುಕೊಂಡು ಬಂದಾಗ ಇವಳ ಒಬ್ಬಳು ನಿನ್ನ ಅಕ್ಕ ಅಂತ ನಿನಗೆ ಎಷ್ಟು ಸಾರಿ ಹೇಳಿದರು. ಈ ಮೊದಲು ಇವಳ ಮೇಲೆ ಕೈ ಮಾಡಿದ್ದಲ್ಲದೆ ಈಗ ಅವಳ ಮೇಲೆ ಬಲಾತ್ಕಾರಕ್ಕೆ ಕೈ ಹಾಕಿರುವೆ ಆ ನೀಚ. ನೀನು ನನ್ನ ಮನೆಯಲ್ಲಿ ಇರಬಾರದು, ನನ್ನ ಮನೆಯಿಂದ ಆಚೆ.
ಹೊಡೆ ಮಾಮ ಹೊಡೆ, ನಿನಗೆ ತೃಪ್ತಿ ಆಗುವರೆಗೂ ಹೊಡೆ. ಆದರೆ ಇವರ ಮೇಲೆ ಕಣ್ಣು ಹಾಕಿದ ಕಾಮುಕ ನಾನಲ್ಲ. ಇದು ನಿನ್ನ ಪಾದದಾನೆಯಾಗಿಯೂ ಸತ್ಯ.
ಸರಿಯಾಚೆ ನೀಚ. ನನ್ನ ಪಾದವನ್ನ ಮುಟ್ಟುವ ಯೋಗ್ಯತೆ ನಿನಗೆಲ್ಲಿದೆ ಈಗ? ನೀನು ಉಂಡ ಮನೆಗೆ ದ್ರೋಹ ಬಗೆಯುವ ಭಂಡ. ನಿನ್ನನ್ನ ಕತ್ತರಿಸಿ ತುಂಡಿಸಲು ನನಗೆ ತೃಪ್ತಿ ಇಲ್ಲ.
ನನ್ನ ಪ್ರಾಣವನ್ನೇ ತೆಗೆದು ಬಿಡು ಮಾಮ, ಸಂತೋಷವಾಗಿ ಸಾಯುತ್ತೇನೆ. ಆದರೆ ರಾಮಾಯಣದ ರಾಮದೂತ ಹನುಮನ ಶಕ್ತಿಗೂ ಈ ಬೀರನ ಶಕ್ತಿಗೂ ಎಳ್ಳಿನಷ್ಟು ಅಂತರವಿಲ್ಲ ಮಾಮ, ಅಂತರವಿಲ್ಲ. ಇದರಲ್ಲಿ ಮೋಸವಿದೆ. ನನ್ನ ಮಾತನ್ನು ನಂಬು ಮಾಮ, ನಂಬು. ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ.
ಸಾಧ್ಯವಿಲ್ಲ. ಆ ರಾಮದೂತ ಹನುಮ ಶಕ್ತಿಯ ಹೆಸರಿಗೆ ಕಸ ಹಾಕುವ ಚಾಂಡಾಲ ನೀನು. ಅಕ್ಕನೆಂಬ ಪದ ಮರೆತು ಈ ರಂಜನಾಗೆ ಕಣ್ಣು ಹಾಕುವ ಬದಲು ಅದೇ ಆ ನಿನ್ನ ಅಕ್ಕ ಶಾಂತಿಯ ಮೈಯನ್ನ ಮುಟ್ಟಿ ನಿನ್ನ ಕಾಮ ತೃಷೆಯನ್ನು ಇಂಗಿಸಿಕೊಳ್ಬೇಕಂತಲೇ ನಾರಾಯಕ.
ಮಾಮ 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 ಮಾಮ, ನೀನೀಗಂದ ಮಾತು ಬೇರೆ ಯಾರಾದರೂ ನುಡಿದಿದ್ದರೆ ಎಷ್ಟೊತ್ತಿಗೆ ಅವನ ರಕ್ತ ಕುಡಿದು ನರಿನಾಯಿಗೆ ಹಾಕಿ ಚೆಲ್ಲಿ ಬಿಡುತ್ತಿದ್ದೆ. ಆದರೆ ಈ ಮಾತು ಈ ನಾಡಿನ ದೇವರು ನುಡಿದೈತೆ ಅಂತ ಸುಮ್ಮನೆ ಇಡ್ತಿದ್ದೇನೆ.
ನನ್ನ ಮೇಲೆ ಕೈ ಮಾಡಿದೀಯಾ ನೀಚ? ಸಾಧ ಮನೆಯಿಂದ.
ಇವನೇ ನನ್ನ ಅಂಗರಕ್ಷಕನೆಂದು ತುತ್ತನ್ನು ಹಾಕಿ ಜೋಪಾನಗೈದ ಒಡೆಯನ ಮನೆ. ಇಲ್ಲಿವರೆಗೆ ನಾಡಿಗೆ ನಾಡೇ ಹೊಗಳಿ ಹರಿಸದಿ ನಡೆಯುತ್ತಿತ್ತು. ಆದರೆ ಈ ಕೊಲೆಗೆಟ್ಟ ರಾಕ್ಷಸಿ ಕೈ ಹಿಡಿದು ನಿನ್ನ ನಿನ್ನ ಕೀರ್ತಿಯನ್ನು ಹಾಳು ಮಾಡಿಕೊಂಡ ದುರ್ದೈವಿ ನೀನಾಗಬೇಡ ಮಾಮ, ನೀನಾಗಬೇಡ. ಬೇಗ ಇವರ ಇವರ ಬೇಗ ಇವರ ಚೆಂಡನ್ನು ಕಡಿದು ನಿನ್ನ ಕೀರ್ತಿಯನ್ನು ಗಳಿಸಿಕೋ ಮಾಮ, ಗಳಿಸಿಕೋ.
ಬೀರ, ಯಾರು ರಂಡಿಲೇ ಬಡವ?
ಯಾಕೆ ಸ್ವಾಮಿ, ನನ್ನ ತಮ್ಮ ವೀರೇಶನಿಗೆ ಯಾಕ್ರಿ ಇಷ್ಟೊಂದು ಶಿಕ್ಷೆ ಕೊಡ್ತಾ ಇದ್ದೀರಾ?
ಶಾಂತ, ಹೆಚ್ಚಿಗೆ ಮಾತು ಬಳಸಿ ಈ ಪ್ರಶ್ನೆಗೆ ಉತ್ತರ ಕೇಳುವ ಮುನ್ನ ಈ ನಿನ್ನ ತಮ್ಮನನ್ನ ಕಟ್ಟಿಕೊಂಡು ಹೊರ ಹೋಗ್ತೀಯೋ ಅಥವಾ ಅವನನ್ನ ಒದ್ದು ಹೊರ ಹಾಕಿ ನನ್ನೊಂದಿಗೆ ನೀನು ಈ ಮನೆಯಲ್ಲಿ ಇರ್ತೀಯೋ?
ಸ್ವಾಮಿ, ನನ್ನ ತಮ್ಮ ಎಂತವನು ಅಂತ ಗೊತ್ತಿದ್ರು ಈ ರೀತಿ ಮಾತಾಡ್ತಾ ಇದ್ದೀರಲ್ಲ ರೀ. ಸ್ವಾಮಿ, ಯಾಕ್ರಿ ಇವನಿಗೆ ಇಷ್ಟೊಂದು ಘೋರವಾದ ಪರೀಕ್ಷೆ ಕೊಡ್ತಾ ಇದ್ದೀರಾ? ಯಾಕ್ರಿ ನಿಮ್ಗೆ ಇವನ ಮೇಲೆ ಇಷ್ಟೊಂದು ರೋಷ?
ರೋಷವಲ್ಲ ಶಾಂತಿ, ರೋಷವಲ್ಲ. ನಿನ್ನ ತಮ್ಮ ನನ್ನ ಬಾಳಿ ಹಾಕಿದಂತ ವಿಷ.
ತಮ್ಮ, ಇವರು ಹೇಳ್ತಾ ಇರುವಂತ ಕೆಲಸ ನೀನ್ ಏನಪ್ಪ ಮಾಡಿದೀಯಾ?
ಅಕ್ಕ, ನನ್ನ ತಮ್ಮ ತೊಟ್ಟ ಚಿನ್ನವೆಂದು ಸದಾ ಹೇಳುತ್ತಿರುವ ನೀನು ನನ್ನ ಮೇಲೆ ಸಂಶಯವೇ? ಹಾವಿಗೆ ವಿಷ ಹಾವಿಗೆ ವಿಷ ವಿಷ ಎರೆದರು ಅದು ತನ್ನ ವಿಷ ಬಿಡದೆ ಎಂಬಂತೆ ಈ ವಿಷ ಸರ್ಪಿಣಿ ಕಾಮಿನಿ ನನ್ನನ್ನು ಪ್ರೇಮ ವಿಲಾಸಕ್ಕೆ ಬಯಸಿ ದಾರಿ ಕಟ್ಟಿದಳು. ದಾರಿ ಕಟ್ಟಿದವಳ ರಟ್ಟೆಯನ್ನು ಕಿತ್ತಿ ಹಾಕಿ ಇವಳ ಕತ್ತಿಗೆ ಬುದ್ಧಿ ಬುದ್ಧಿ ಕಲಿಸಿ ಕತ್ತಿಗೆ ಕೈ ಹಾಕಿ ಬುದ್ಧಿ ಕಲಿಸುವಷ್ಟರಲ್ಲಿ ಮಾಮ ಬಂದು ನನ್ನ ಬಗ್ಗೆ ತಪ್ಪು ತಿಳುವಳಿಕೆ ಮಾಡಿಕೊಂಡು ಈ ಚಾಂಡಾಲಿನ ಮಾತಿಗೆ ಬೆಲೆ ಕೊಟ್ಟು ನನಗೆ ಶಿಕ್ಷೆ ಕೊಡುತ್ತಿದ್ದಾನಮ್ಮ, ನನಗೆ ಶಿಕ್ಷೆ ಕೊಡುತ್ತಾ ಇದ್ದಾನೆ. ಇದು ನಿನ್ನ ಆತ್ಮ ಸಾಕ್ಷಿಯಾಗಿಯೂ ಸತ್ಯ.
ಸ್ವಾಮಿ, ವೀರೇಶ ಹೇಳುವ ಮಾತಿನಲ್ಲಿ ಸತ್ಯವಿದೆ. ಅವನ ಮಾತನ್ನು ನಂಬುರಿ. ಅವನೊಬ್ಬ ರಾಮದೂತ ಕಣ್ರಿ, ರಾಮದೂತ.
ತಮ್ಮನ ಕೃತಿಗೆ ಬಣ್ಣ ಬಳಸುವ ಹೆಣ್ಣೆ ನೀನು ಅವನೊಂದಿಗೆ ನಡೆ ಮನೆಯಿಂದ ಆಚೆ.
ಸ್ವಾಮಿ, ನಿಮ್ಮ ಚರಣ ದಾಸಿಯಾದ ನಾನು ನಿಮ್ಮ ಪಾದ ಬಿಟ್ಟು ಈ ಮನೆಯಿಂದ ಆಚೆ ಹೋಗೋದಿಲ್ಲ ಸ್ವಾಮಿ, ಹೋಗೋದಿಲ್ಲ.
ಅಕ್ಕ, ಅಕ್ಕ ಸತ್ಯ ಶಿರೋಮಣಿಯಾದ ನೀನು, ಅಕ್ಕ ನೀನು ಸತ್ಯ ಶಿರೋಮಣಿಯಾದ ಈ ನೀನು ಈ ನೀಚನ ಮನೆಯಲ್ಲಿ ಇರುವುದು ಬೇಡ. ಬಾ ಅಕ್ಕ, ನಾವು ಈ ನೀಚನ ಮನೆಯಿಂದ ಹೊರ ಹೋಗೋಣ.
ವೀರೇಶ, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರದಂತೆ. ಪತಿ ಸೇವೆ ಮಾಡಿದ ಸತಿ ನೂರೆಂಟು ವ್ರತವನ್ನು ಮಾಡಿದರೆ ಏನು ಫಲ? ನೋಡಪ್ಪ, ತಾಳಿ ಕಟ್ಟಿಸಿಕೊಂಡ ಹೆಣ್ಣಿಗೆ ಗಂಡನ ಮನೆಯೇ ಶ್ರೇಷ್ಠ. ಗಂಡ ಕುರುಡನಾಗಿರ್ಲಿ ಕುಂಟನಾಗಿರ್ಲಿ ಅವಳಿಗೆ ಅವನೇ ದೇವರು. ನೋಡಪ್ಪ, ಎಂದು ನಾನು ತಾಳಿ ಕಟ್ಟಿಸಿಕೊಂಡು ಈ ಮನೆ ಹೊಸಲು ದಾಟಿ ಬಂದೆನು, ಅಂದೇ ಇವರು ನನಗೆ ಗಂಡನಪ್ಪ. ಇವರು ಎಂತ ಹೇಸಿ ಕೃತ್ಯ ಮಾಡಿರ್ಲಿ, ಇಂಥವಳನ್ನು ಪ್ರೀತಿ ಮಾಡಿದ್ರು ಸಹ ಇವರು ನನ್ನ ಗಂಡನಾಗ್ತಾರೆ ಹೊರತು ಮಿಂಡನಾಗೋದಿಲ್ಲ ಕಣೋ.
ಅಕ್ಕ,
ಮುಚ್ಚೋ ಬಾಯಿನ. ಇನ್ನು ಮೇಲೆ ನಿನ್ನ ಪಾಲಿನ ಅಕ್ಕ, ನಿನ್ನ ಪಾಲಿನ ಶಕ್ತಿ ಇಲ್ಲ ಕಣೋ. ಎಂದು ನೀನು ಗಂಡನನ್ನು ಬಿಟ್ಟು ದೂರ ಇರು ಅಂತ ಹೇಳಿದ್ಯೋ ಅಂದೆ ನೀನು ನನ್ನ ತಮ್ಮನಲ್ಲ, ಇವರಿಗೆ ಅಳಿಯನಲ್ಲ, ಈ ಮನೆಗೆ ಅಂಗರಕ್ಷಕನಲ್ಲ. ನೋಡು, ಗಂಡ ಬೇಕಾದ್ರೆ, ಗಂಡನ ಮನೆ ಬೇಕಾದ್ರೆ ಹೆಣ್ಣು ತುಂಡು ಬಟ್ಟೆ ಹಳಸಿದ ಅಂಬಲಿನ ಕಾಲಲ್ಲಿ ಸೇರಿಸಿದ್ರನು ಅದುವೇ ಶ್ರೇಷ್ಠ ಎಂದು ಆ ಮನೆಯಲ್ಲಿ ಬಾಳುತ್ತಾಳೆ ಹೆಣ್ಣು. ಆದ್ರೆ ಗಂಡನ ಬಿಟ್ಟು ಬಾ ಅಂತ ಕರೆಯುವ ನೀನು ನನ್ನ ತಮ್ಮನೇ ಇಲ್ಲ. ಹ? ಈ ಮನೆಯಲ್ಲಿ ಇರುವ ಇಷ್ಟ ನಿನಗಿಲ್ಲ ಅಂದ್ರೆ ಈ ಮನೆಯಿಂದ ಹೊರಟು ಹಾಕ್ಬಿಡು ಇಲ್ಲಿಂದ.
ಅಕ್ಕ, ಎಂತ ಪ್ರಭು ಪಾಪಿ ಪತಿರುತಿ ಸೇವಕಳಮ್ಮ ನೀನು. ಈ ನಾಡಿನ ಈಗರ ಈ ನಾಡಿನ ಈಗರತಿಯರು ಈ ನಿನ್ನ ನುಡಿಯನ್ನು ಅಡಿಗಡಿಗೂ ಪಾಲಿಸುವರಮ್ಮ, ಪಾಲಿಸುವರು ಈ ನಿನ್ನ ನುಡಿಯನ್ನು. ಅಕ್ಕ, ನಿನ್ನಂತ ಅಕ್ಕನನ್ನು ಕಳೆದುಕೊಂಡ ನಾನು ಮಹಾಪಾಪಿ ಅಕ್ಕ, ಮಹಾಪಾಪಿ. ಬರುವೆ ಮಾಮ, ಬರುವೆ.
ರೀ, ಪೀಡೆ ತೊಲಗಿತು. ಇನ್ಮೇಲೆ ಈ ಮನೆಯಲ್ಲಿ ನಾವು ಹಾಯಾಗಿ ಇರೋಣ.
ರಂಜನಾ, ನನ್ನ ಕೈ ಹಿಡಿದ ನೀನು ಯಾವತ್ತು ಸುಖವಾಗಿರಬೇಕಂತ ಈ ಹತ್ತು ಸಾವಿರ ಹಣ ತೆಗೆದುಕೊಂಡು ಬಂದಿದ್ದೇನೆ, ತೆಗೆದುಕೋ.
ರೀ, ನಾನು ಸುಖವಾಗಿರ್ಬೇಕಂತ ನೀವು ನನಗೆ ಹತ್ತು ಸಾವಿರ ಹಣ ಕೊಡ್ತಾ ಇದ್ದೀರಲ್ಲ, ನಿಮ್ಮಂತ ಪತಿ ಪಡೆದದ್ದು ನನ್ನ ಪುಣ್ಯ. ಬನ್ನಿ, ಒಳಗೆ ಹೋಗೋಣ.
ಆಯ್ತು, ನಡೆ ರಂಜನಾ.